ಪ್ರಾಕ್ಟಿಕಲಿ ನೀವು ನಿಮ್ಮ ಮನೇಲಿ ನಿಮ್ಮನ್ನು ಯಾರೋ ದ್ವೇಷ ಮಾಡ್ತಿದ್ದಾರೆ, ನಿಮ್ಮನ್ನು ಕಂಡ್ರೆ ಆಗಲ್ಲ ಅಂತಂದರೆ ಸುಮ್ಮನೆ ನಿಮ್ಮ ಮೊಬೈಲ್ ಸ್ಕ್ರೀನ್ ಸೇವರಲ್ಲಿ ನಂಬರ್ 4 ಗ್ರೀನ್ ಅಂತ ಬರ್ಕೊಳ್ಳಿ, ಅವರು ದ್ವೇಷ ಮಾಡಲ್ಲ ನಿಮ್ಮನ್ನು. So thank you very much. ಈ ನಿಮ್ಮ ಕಲರ್ ನ್ಯೂಮರಾಲಜಿ ನಿಮಗೋಸ್ಕರ, ಬಣ್ಣಗಳ ಸಂಖ್ಯಾಶಾಸ್ತ್ರ, ಕಲರ್ ನ್ಯೂಮರಾಲಜಿ.
ಇಂಗ್ಲೀಷು ಮತ್ತು ಕನ್ನಡ ಎರಡರಲ್ಲೂ ಅವೈಲೇಬಲ್ ಇರುತ್ತೆ.
ಅದನ್ನು ಆ ಚೇಂಜಸ್ಸನ್ನು ವಿತಿನ್ 1 ವೀಕಲ್ಲಿ ನೋಡ್ತೀರ ನೀವು, ಜಾಸ್ತಿ ಟೈಮು ಇಲ್ಲ.
ಬಸವ ಅಕಾಡೆಮಿನಲ್ಲಿ ಎಲ್ಲ ಕಾರ್ಯಕ್ರಮಗಳು ನೋಡ್ತಾರೆ, ಡೈಲಿ ಕೂಡ ಬರ್ತಾ ಇರುತ್ತೆ. ಹಾಗೆ ಬಸವ ಅಕಾಡೆಮಿಯಿಂದ ಅಂಗೈಯಲ್ಲಿ ಆರೋಗ್ಯ ಚಿಕಿತ್ಸೆ ಏನಿದೆ, ಹೆಲ್ತ್ ಬುಕ್ ಇದೆ, ಅದನ್ನು ಕೂಡ ನೀವು ತರಿಸ್ಕೊಳ್ಬೋದು. ಹಾಗೆ ಬಣ್ಣಗಳ ಸಂಖ್ಯಾಶಾಸ್ತ್ರ ಬುಕ್ಸ್ ಕೂಡ ಬರ್ತಾ ಇದೆ. ಸ್ವಲ್ಪ ಅದನ್ನು ವೇಟ್ ಮಾಡೋದು ನಿಮ್ಗೆ ಕೂಡ ಅದು ಸಿಕ್ಕೇ ಸಿಗುತ್ತೆ. ಹಾಗೆ ಪ್ರತಿದಿನ ಕಾರ್ಯಕ್ರಮಗಳು ಬರ್ತಿರುತ್ತೆ. ಹಾಗೆ ಸರ್, ಕೆಲವರೆಲ್ಲ ನಿಮ್ಮನ್ನ ರೀಚ್ ಮಾಡ್ಸೋಕ್ಕಾಗಲ್ಲ ಅಂತ ಹೇಳ್ತಾರೆ. ಸೊ ಕಮೆಂಟ್ಸ್ಗಳೆಲ್ಲ ಹಾಕ್ತಾರೆ. ಸೊ ನಿಮ್ಮನ್ನು ಹೇಗೆ ಕಾಂಟ್ಯಾಕ್ಟ್ ಮಾಡ್ಸೋದು ಸರ್?
ಅಫ್ಕೋರ್ಸ್ ಈ ಬುಕ್ ಬರೀಬೇಕಂದ್ರೆ 2 ವಾರ ರಜೆ ಹಾಕಿದ್ದೀವಿ.
ಯಾರು ಫೋನ್ ಇರ್ತದೆ ಇಲ್ಲ. ನಮ್ಮದು ಐತಿ.
ಅಲ್ಲ, ಇನ್ನೊಂದು see, it's very simple sir, ಇವು ಓವರ್ ನೈಟ್ ಆಗಂಥದ್ದಲ್ಲ.
ಆಗುವಂಥದ್ದಲ್ಲ ಸರ್, ಖಂಡಿತ.
ನಾನು 15 ವರ್ಷದ ಅನುಭವನ ಒಟ್ಟು ಹಾಕಿ ಆ ವೀಡಿಯೋಸ್ನೆಲ್ಲ ಟೆಕ್ಸ್ಟಿಂಗ್ ಮಾಡಿ ಅದನ್ನು ಮತ್ತೆ ನಾನು ಕೂತ್ಕೊಂಡು ಪ್ರೋಟೋಕಾಲ್ಸ್ ಯೋಚನೆ ಮಾಡಿ ಅದೆಲ್ಲ ಮಾಡಬೇಕಂದ್ರೆ ಒಂದು ಶ್ರಮ ಬೇಕು, ಟೈಮ್ ಬೇಕು. ಒಬ್ಬ ಬಸವರಾಜ್ ಇರೋದು, ನಾನೇ ಮಾಡಬೇಕು.
ಎಸ್, ಕರೆಕ್ಟ್,
ಸೊ ನಿಮಗೆ ಬುಕ್ಕು ಬೇಕು, ನಾನೂ ಬೇಕು, ಕ್ಲಾಸು ಬೇಕು, ವೀಡಿಯೋಸು ಬೇಕು, ಆ್ಯಪು ಬೇಕು, ಕೊಡ್ತೀನಿ one by one, one by one.
S. ಯಾಕೆಂದರೆ ಸರ್, ಕ್ಲಿನಿಕ್ಗೆ ಹೋದರೆ ಡಾಕ್ಟ್ರು ಸಿಗ್ತಾರಾ, ಡಾಕ್ಟ್ರು ಸಿಗ್ತಾರಾ, ಪ್ರತಿಯೊಬ್ಬರದ್ದು ಪ್ರಶ್ನೆ ಸರ್.
ಸಿಗ್ತೀನಿ, ಬಟ್ ಡೈಲಿ ಸಿಗದೇ ಇರ್ಬೋದು, ಬಟ್ ವೀಕ್ಲಿ ಒನ್ಸ್ ಟ್ವೈಸ್ ಬರ್ತೀನಿ. ಓಕೆ.
ಓಕೆ.